Episode fifty three. Balu, I love you. Mallik Emilia ದೇವಸ್ಥಾನ ಸುತ್ತಿ ಮೆಮೊರೇಬಲ್ ಟೈಮ್ ಸ್ಪೆಂಡ್ ಮಾಡಿದ್ರು. ಅವ್ರ ಬೆಸ್ಟ್ ಫ್ರೆಂಡ್ ಆಗಿದ್ರು. ಹೀನಾ ಹರ್ಷದನ ಎಮಿಲಿಯಾ ನೋಡಿ ಮಲ್ಲಿಕ್ ಹರ್ಷದ್ ಬಂದರು ಬನ್ನಿ ಅಂತ ಕರ್ಕೊಂಡು ಹೋದ್ಲು. ಪಾಪ ಮಲ್ಲಿಕ್ಗೆ ಹೊಟ್ಟೆಲಿ ಬರ್ನಿಂಗ್ ಸ್ಟಾರ್ಟ್ ಆಗಿತ್ತು. ಎಮಿಲಿಯಾನ ನೋಡಿ ಹೀನಾ, ಎಮಿಲಿಯಾ ತಗೋ ಈ ಡ್ರೆಸ್ ಅಲ್ಲಿ ಟಾಪ್ ಪ್ಯಾಂಟ್ ಸೆಟ್ ಆಗೋದಿಲ್ಲ ಅಂತ ಕೊಟ್ಲು. ಎಮಿಲಿಯಾ, ಹೀನಾ ನಾನು ಈ ಥರ ಡ್ರೆಸ್ ಟ್ರೈ ಕೂಡ ಮಾಡಿಲ್ಲ, ನೋ ಬೇಡ ನನಗೆ, ಇದೇ ಕಂಫರ್ಟ್ ಇದೆ ಅಂತ ಹೇಳಿದ್ಲು. ಆಗ ಹೀನಾ, ಏನೂ ಆಗಲ್ಲ, ಈ ಡ್ರೆಸ್ ಜಾಸ್ತಿ ವರ್ಕ್ ಇಲ್ಲ, ಹಾಕೋ ಎಮಿಲಿಯಾ ಅಂತ ಹೇಳಿದ್ಲು. ಮಲ್ಲಿಕ್, ಎಮಿಲಿಯಾ ತಗೋ, ನೀನು ಹೇಗೆ ಕಾಣಿಸ್ತೀಯ ನೋಡೋಣ ಡ್ರೆಸ್ಸಲ್ಲಿ ಹಾಕೊಳ್ಳೋಕ್ಕೆ ನಿನಗೇನು ದಾಡಿ, ಹಾಕೋ ಅಂತ ಮನಸ್ಸಲ್ಲೇ ಹೇಳ್ಕೊಂಡ. ಆದರೂ ಎಮಿಲಿಯಾ ಹೀನಾ ಅಂತ ಹೇಳ್ತಿದ್ಲು. ಹರ್ಷದ್, ಎಮಿಲಿಯಾ ಅವರೇ, ಹೀನಾ ಅವರು ತುಂಬ ಪ್ರೀತಿಯಿಂದ ನಿಮ್ಗೆ ತಂದಿದ್ದಾರೆ, ಹಾಕ್ಕೊಳ್ಳಿ ಅಂತ ಹೇಳ್ದ ಅಷ್ಟೆ. ಎಮಿಲಿಯಾ ಒಂದು ಮಾತು ಕೂಡ ಆಡದೆ ಡ್ರೆಸ್ ತೊಗೊಂಡು thank you Heena, help ಮಾಡುವೆ ಬಾ ಅಂತ ಅಂದ್ಲು. ಮಲ್ಲಿಕ್ ಏನು ಅಂತ ಎಮಿಲಿಯಾ ಹರ್ಷದ್ನ ನೋಡ್ತಿದ್ಲು. ಹೀನಾ ಅವ್ರ ಕ್ಲೋಸ್ ಫ್ರೆಂಡ್ಸ್, ಅವರ ಮಾತು ಕೇಳದೆ ಹರ್ಷದ್ ಸರ್ ಮಾತು ಕೇಳ್ತಿದ್ದಾಳೆ ಅಲ್ಲ ಅಂತ ಕಣ್ಕಂಡ್ಬಿಡ್ತಾ ನೋಡ್ತಿದ್ದ. ಆಗ ಹೀನಾ ರೂಮಲ್ಲಿ ಇರು ಬರ್ತೀನಿ ಅಂತ ಹೇಳಿದ್ಲು. ಎಮಿಲಿಯಾ ಓಕೆ ಅಂತ ಹೇಳಿ ರೂಮ್ ಕಡೆ ಹೋದ್ಲು. ಹೀನಾ ಹರ್ಷದ್ ಇಬ್ಬರು ವನಜ ಸವಿತಾ ಇರೋ ಕಡೆ ಹೋಗಿ ಸೀರೆ ಕೊಟ್ಟರು. ವನಜ ಹರ್ಷದ್ಗೆ ಯಾಕೋ ಇಷ್ಟು ಸೀರೆ ಅಂತ ಹೇಳ್ ಹೇಳಿದ್ರು. ಅದಕ್ಕೆ ಹರ್ಷದ್, ಅಮ್ಮ ನೀನು ಮನೆಗೆ ಬಂದ ಅವ್ರಿಗೆ ಬಾಗ್ನ ಕೊಡ್ತೀಯಾ, ಅಲ್ಲದೆ ಸವಿತಾ ಆಂಟಿಯವರು ದೇವಸ್ಥಾನದಲ್ಲಿ ಸಿಕ್ಕಿ ಪೂಜೆ ಮುಗ್ಸೋಕೆ ಹೇಳಿದ್ದಾರೆ, ಅದಕ್ಕೆ ಕೊಡು ಅಂತ ತಗೊಬಂದೆ. ಅಲ್ಲದೆ ನನಗೂ ಇದ್ರ ಐಡಿಯಾ ಇರಲಿಲ್ಲ. ಹೀನಾ ಅವರು ಬಾಗಿನ ಅಂತ ಮಾತಾಡ್ಕೊಳ್ಳುವಾಗ ನನಗೆ ನೀನು ಮಾಡ್ತಿರೋದು ನೆನಪಾಗಿ ತಂದೆ ಅಂತ ಕತೆ ಕಟ್ಟ. ಅಮ್ಮಂಗೆ ಡೌಟ್ ಬರಬಾರ್ದು ಅಂತ ಹೇಳ್ದ. ಆಗ ಮಜಾ, ನಿನ್ನ ಅಪ್ಪನ ಟೆನ್ಷನ್ ಮಧ್ಯೆ ಈಗಿದ್ದನ್ನ ಮಾಡೋದೇ ಬಿಟ್ಬಿಟ್ಟಿದ್ದೆ. ಆಗ ಹೋಗಲಿ ಬಿಡು, ನಿನ್ನ ಮಗ ಇದೀನಲ್ವಾ, ನೆನ್ಪು ಮಾಡ್ತೀನಿ ಅಂತ ಹೇಳ್ದ. ವನಜ ನಗ್ತಾ ಅವನ ಕೆನ್ನೆ ಸವರದ್ಲು. ಅದನ್ನು ಒಂದು ಕಡೆ ಇಟ್ಟು ಅಲ್ಲೇ ಇದ್ದ ಅಂಗಡಿ ಹತ್ರ ಹೋಗಿ ಬಳೆ, ಹೂವು, ಕುಂಕುಮ, ಅರಿಶಿನ ಎಲ್ಲ ತಗೊಂಡ್ರು. ಹರ್ಷದ್ ಅಮ್ಮ ಅಂತ ಕರೆದ. ಆಗ ವನಜ ಏನೋ ಅಂತ ಹೇಳಿದಾಗ, ಅಮ್ಮ ನಾವು ಸೀರೆ ಪರ್ಚೇಸ್ ಮಾಡಿದಾಗ ನೂರನೇ ಕಸ್ಟಮರ್ ಆಗಿದ್ದೆ, ನನಗೆ ಒಂದು ಸೀರೆ ಗಿಫ್ಟ್ ಅಂತ ಕೊಟ್ಟರು. ಅದು ಹೀನಾ ಅವ್ರಿಗೆ ಇಷ್ಟ ಆಗಿತ್ತು, ಅದಕ್ಕೆ ಅವ್ರಿಗೆ ಆ ಸೀರೆ ನೀನೇ ಕೊಟ್ಬಿಡಮ್ಮ, ನಾನು ಕೊಟ್ಟರೆ ತಪ್ಪಾಗಿ ಕಾಣುತ್ತೆ ಅಂತ ಹೇಳ್ದ. ಆಗ ವನಜ ಹೌದೇನೋ ಅಂತ ಹೇಳಿದ್ಲು. ಅಮ್ಮ ಕೊಟ್ಬಿಡಿ ನೀವೇ ಅಂದಿದ್ದಕ್ಕೆ ಓಕೆ ಸರಿ ಕಣೋ ಕೊಡೋಣ, ಮೊದಲು ದೇವಿಗೆ ಸೀರೆ ಕೊಟ್ಟು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋದರು. ಅಮರ್ ಸುಮ್ಮನೆ ಕೂತಿದ್ದ. ಕವಿತಾ ಬಾಲುನ ಗಮನಿಸಿಲ್ಲ. ಇವನಿಗೇನಾಯಿತು, ನನಗೇನೂ ಬುದ್ಧಿ ಇರಲಿಲ್ಲ, ಆದರೆ ಅವನಿಗಿದೆ ಅಲ್ವಾ, ಆದರೂ ಯಾಕೆ ಇಷ್ಟು ಬೇಜಾರಲ್ಲಿದ್ದಾನೆ, ಏನಾಗಿರ್ಬೋದು ಅಂತ ಹೇಳ್ಕೊಂಡ್ಲು.
ಕವಿತಾನ ಸವಿತಾ ಕರೆದ್ಲು. ಆ ಕವಿತಾ ಹಾ ಬಂದೆ ಅಮ್ಮ ಅಂತ ಹೇಳಿ ಅಮ್ಮನ ಹಿಂದೆ ಹೋದ್ಲು. ಅವಳು ದೇವಿ ಹತ್ರ ಹೋದಾಗ ಅದೇ ಟೈಮ್ಗೆ ಹೀನಾ ಬಂದ್ಲು. ಕವಿತಾ ಹೀನಾ ಒಬ್ರನ್ನೊಬ್ರು ನೋಡಿಕೊಂಡು ವಾವ್ ಅಂತ ಹೇಳಿದ್ರು. ಕವಿತಾ, ಅಕ್ಕ ಏನಿಷ್ಟು ಚೆನ್ನಾಗಿ ಕಾಣ್ತಿದ್ಯಾ, ಸೂಪರ್ ಅಕ್ಕ ನೀನು ಅಂತ ಹೇಳಿದ್ಲು. ಆಗ ಹೀನಾ, ಹೌದು ನೀನು ನನಗಿಂತ ಚೆನ್ನಾಗಿ ಕಾಣ್ತಿದ್ಯಾ ಕಣೆ, ನಂದೇ ದೃಷ್ಟಿ ಆಗುತ್ತೆ ಅಂತ ಕಣ್ಣಿನ ಕಾಡಿಗೆ ತೆಗೆದು ಕವಿತಾ ಕಿವಿ ಹಿಂದೆ ಇಟ್ಲು. ಇವರಿಬ್ಬರು ಪ್ರೀತಿ ನೋಡಿ ಪರಶಿವ ಸವಿತಾ ಕಣ್ ತುಂಬಿಕೊಂಡ್ರು. ಸವಿತಾ, ಸಾಕ್ ಬಿಡಿ ನಿಮ್ಮನ್ನ ಹೊಗಳ್ ಹೊಗಳ್ಕೊಳ್ಳೋದು ಅಂತ ಸವಿತಾ ಅವಳ ಕಣ್ಣಿನ ಕಾಡಿಗೆ ತೆಗೆದು ಹೀನಾಗಿಟ್ಟು ಇಬ್ಬರನ್ನು ಸೇರಿಸಿ ಕೈಯಲ್ಲಿ ದೃಷ್ಟಿ ತೆಗೆದ್ರು. ನೆಟ್ಗೆ ಬಂದ್ವು. ಆಗ ಸವಿತಾ, ನನ್ನ ಈ ಪುಟಾಣಿಗಳ ಮೇಲೆ ಎಷ್ಟು ಜನರು ದೃಷ್ಟಿ ಬಿದ್ದಿದ್ಯೋ ಗೊತ್ತಿಲ್ಲ ಅಂತ ಹೇಳಿದ್ಲು. ಪರಶಿವ ಅವರು, ದೇವಿ ಇಲ್ವಾ ಇಲ್ಲಿ ಅಂತ ಹೇಳ್ದ. ಆ ಕವಿತಾ, ಹೌದು ಅಪ್ಪ, ದೇವಿ ನಮ್ಮನ್ನು ಕಾಪಾಡ್ತಾಳೆ ಅಂತ ಹೇಳಿದ್ರು. ಸವಿತಾ ಇಬ್ರು ಸೇರಿ ಬಾಗ್ನ ಕೊಡಿ ಅಂತ ಹೇಳಿ ಕೊಡಿಸಿದ್ರು. ಕವಿತಾ ದೇವಿ ಬಳಿ, ಅಮ್ಮ ನಿಜ ನನಗೆ ಬೆಳಿಗ್ಗೆವರೆಗೂ ಬಾಲು ಬಗ್ಗೆ ಇದ್ದ ಫೀಲಿಂಗ್ ಏನು ಅಂತ ನನಗೆ ತಿಳಿದಿರಲಿಲ್ಲ, ಆದರೆ ಈಗ ಗೊತ್ತಾಗಿದೆ. ಅವನ್ನ ನಾನು ಇಷ್ಟಪಡ್ತಿದ್ದೀನಿ ನಾಲ್ಕು ವರ್ಷಗಳಿಂದಲೂ, ಆದರೆ ನನಗದು ತಿಳಿಯಲೇ ಇಲ್ಲ. ಅವನ್ನ ಹಾಸ್ಪಿಟಲಲ್ಲಿ ಮೀಟ್ ಮಾಡಿದ್ಮೇಲೆ ಅವಳ ಫೋನ್ ಕಳೆದು ಹೋಗಿ ಅಮರ್ ನಂಬರ್ ಕಲೆಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ದು, ಇನ್ಸ್ಟಾಗ್ರಾಮ್ ಫೇಸ್ಬುಕ್ನಲ್ಲಿ ಎಲ್ಲ ಅವನ ಅಕೌಂಟ್ ಹುಡುಕಿದ್ದು, ಮಂಗಳೂರಿನಲ್ಲಿ ಎಷ್ಟೇ ಹುಡುಗರ ಹಿಂದೆ ಬಂದರೂ ಅವಳಿಗೆ ಆಗ್ತಿದ್ದ ಬಾಲು ನೆನಪು, ಇದೆಲ್ಲ ಪ್ರೀತಿ ಅಂತಾನೆ ಗೊತ್ತಿರಲಿಲ್ಲ. ನಮ್ಮ ಹೀರೋ ವಿಕ್ರಮ್ ಹೇಳೋ ಹಾಗೆ ಪ್ರೀತಿ, ಲವ್, ಪ್ಯಾರ್ ಅಂತಾರೆ ಅಲ್ಲ, ಅದು ನನಗಾಗಿದೆ ಅಮ್ಮ, ಆದಷ್ಟು ಬೇಗ ಬಾಲುಗೆಲ್ಲ ಹೇಳ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ನಿನ್ನ ಆಶೀರ್ವಾದ ಬೇಕು ಅಂತ ಹೇಳಿದಾಗ ದೇವಿಯಿಂದ ಬಲ್ಗಡೆ ಹೂವು ಬಿತ್ತು. ಅವಳು ಖುಷಿಯಿಂದ ದೇವಿ ಹತ್ರ, ಅಮ್ಮ ಹಾಗಾದರೆ ಈಗಲೇ ಕೇಳ್ತೀನಿ ಅಂತ ಹೇಳ್ಕೊಂಡು ಕೈ ಮುಗ್ದು ಹಿಂದೆ ತಿರುಗಿದ್ಲು. ಯಾಕೋ ಏನೋ ದೇವಿಗೂ ಕವಿತಾ ಪ್ರೀತಿ ಬಗ್ಗೆ ಹೇಳೋದು ಇಷ್ಟ ಇರಲಿಲ್ಲ ಅನ್ಸುತ್ತೆ, ಎಡ್ಕಡೆಯಿಂದ ಹೂವು ಕೊಟ್ಲು. ಆದರೆ ಅದನ್ನು ಕವಿತಾ ಗಮನಿಸಿರ್ಲಿಲ್ಲ. ಕವಿತಾ ಅಮರ್ ಹತ್ರ ಹೋಗಿ ಕುತ್ಕೊಂಡು ಅವನ ಕೈ ಮೇಲೆ ಕೈ ಇಟ್ಟು ಅಮರ್ನ ನೋಡಿದ್ಲು. ಅಮರ್ ಒಂದು ಕ್ಷಣ ಅವಳ ಕಣ್ಣುಗಳನ್ನೇ ನೋಡಿ ಕಳೆದು ಹೋದ. ಕವಿತಾ ಬಾಲು ಅಂತ ಕರೆದಾಗ ಅವನು ವಾಸ್ತವದಿಂದ ಆಚೆ ಬಂದು ಅವನ ಕೈಯನ್ನು ಕವಿತಾ ಹಿಂದೆ ಬಿಡಿಸ್ಕೊಂಡ. ಅವನು ಹೇಳು ಕವಿತಾ ಅಂತ ಕೇಳ್ದ. ಆ ಕವಿತಾ, ಬಾಲು ಅದು ಅದು ಅಂತ ಹೇಳೋಕೆ ಹಿಂದೆ ಮುಂದೆ ನೋಡ್ತಿದ್ಲು. ಆಗ ಅಮರ್, ಏನಾಯ್ತು ಕವಿತಾ, ಹುಷಾರಾಗಿದೆಯಾ ಅಲ್ವಾ ಅಂತ ಕೇಳ್ದ. ಆಗ ಆ ಹಾ ಹ್ಞೂ ಬಾಲು ಅಂತ ಭಯ ಆಗಿ ಏನಿಲ್ಲ ಅಂತ ಹೇಳಿ ಅಲ್ಲಿಂದ ಹೋದ್ಲು. ಅಮರ್ಗಳ ಕ್ಯೂಟ್ ರಿಯಾಕ್ಷನ್ ನೋಡಿ ಒಂದು ಕ್ಷಣ ಅವನ ಯೋಚನೆಯಿಂದ ಆಚೆ ಬಂದ. ಕವಿತಾ ಅವಳಿಗೆ ಅವಳೇ ಹೇಳ್ಕೊಳ್ತಾ, ಅಯ್ಯೋ ಏನಾಯ್ತು ನಿನಗೆ, ಯಾಕಷ್ಟು ಭಯ ಪಡ್ತಿದ್ದೆ, ಅಷ್ಟೊಂದು ಭಯನಾ ಅಂತ ಹೇಳ್ಕೊಳ್ತಾ, ಏನೇ ಆಗಲಿ ಎಲ್ಲ ಹೇಳ್ಕೊಳ್ಬೇಕು ಅಂತ ಅಮರ್ಗೆ ಕಾಲ್ ಮಾಡಿ, ಬಾಲು ಇಲ್ಲೇ ಬ್ಯಾಕಲ್ಲಿರೋ ರೋಡ್ ಹತ್ರ ಬನ್ನಿ ಅಂತ ಹೇಳಿದ್ಲು. ಆಗ ಅಮರ್ ಕವಿತಾಗ ಏನಾಯ್ತು ಅಂತ ಕೇಳ್ದ. ಆ ಕವಿತಾ, ಬಾಲು ಬಾ ಅಷ್ಟೆ ಅಂತ ಹೇಳಿದ್ಲು.
ಅಮರ್ ಸರಿ ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ಕವಿತಾ ಏನೇ ಆಗಲಿ ಎಲ್ಲ ಹೇಳ್ಕೋಬೇಕು, ಏನೇ ಆಗಲಿ ನೀನು ವೀಕ್ ಅಲ್ಲ ಅಂತ ಹೇಳ್ಕೊಂಡ್ಲು. ಅಲ್ಲಿಗೆ ಅಮರ್ ಬಂದ. ಅಮರ್ ಕವಿತಾ ಅಂತ ಕರೆದ. ಅವಳ ಹೊಟ್ಟೆ ಒಳಗೆ ಚಿಟ್ಟೆ ಹಾರಾಡ್ತಿತ್ತು. ಅವಳು ಏನೂ ರೆಸ್ಪಾನ್ಸ್ ಮಾಡದೆ ಸುಮ್ಮನೆ ಇದ್ಲು. ಆಗ ಅಮರ್ ಕವಿತಾ ಹತ್ರ ಬಂದು, ಕವಿತಾ ಏನಾಗಿದೆ ನಿನಗೆ, ಯಾಕೆ ಕಾಲ್ ಮಾಡಿ ಇಲ್ಲಿಗೆ ಬರೋದಕ್ಕೆ ಹೇಳ್ದೆ ಅಂತ ಕೇಳ್ದ. ಆ ಕವಿತಾ ಬಾಲು ಅಂತ ಹೇಳಿದ್ಲು. ಹೇಳು ಕವಿತಾ ಅಂತ ಅಮರ್ ಹೇಳ್ದ. ಅದಕ್ಕೆ ಅವಳು ಹೇಗೆ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ಲು. ಅವಳು ಫುಲ್ ಸ್ವೆಟ್ ಆಗಿದ್ಲು. ಆ ನೈಟ್ ಟೈಮಲ್ಲೂ ಹಣೆ ಮೇಲೆ ಬೆವರ್ ಹನಿಗಳು ಮೂಡಿದ್ವು. ಅಮರ್ ಕವಿತಾ ಅವಳ ಕಡೆ ತಿರುಗದೆ ಇದ್ದಿದ್ದಕ್ಕೆ ಅವನು ಅವಳ ಹೆಗಲ ಮೇಲೆ ಕೈ ಹಾಕ್ದ. ಕವಿತಾ ಮನ್ಸಲ್ಲೇ ನಿನಗೆ ಹೇಳೋಕ್ಕಾಗಲ್ಲ ಅದೇ ಮಾಡು ಅಂತ ಹೇಳ್ಕೊಂಡ್ಲು. ಆದರೂ ಅವಳು ಹಿಂದೆ ತಿರ್ಗೋದಕ್ಕೆ ಹೋಗಲಿಲ್ಲ. ಅಮರ್ ಕವಿತಾ ಅಂತ ಅವನ ಕಡೆ ತಿರ್ಗಿಸ್ಕೊಂಡ. ಅವಳು ಹೀಲ್ ಸ್ಲಿಪ್ಪರ್ ಹಾಕಿದ್ರಿಂದ ಅಮರ್ ಹೈಟ್ಗೆ ಇದ್ಲು. ಅವನು ತಿರುಗಿಸಿದ ತಕ್ಷಣ ಅಮರ್ಗೆ ಹತ್ರ ಬಾ ಆಗಿ ಅವಳ ಲಿಪ್ಸನ್ನು ಅಮರ್ ತುಟಿಗೆ ತಾಕ್ಸಿದ್ಲು. ಅವನಿಗೆ ಡೀಪ್ ಕಿಸ್ ಮಾಡ್ತಿದ್ಲು. ಇದನ್ನ ನೋಡಿ ಅಮರ್ ಕೂಡ ಶಾಕ್ ಆಗಿದ್ದ. ಕವಿತಾ ಎರಡು ನಿಮಿಷ ಕಿಸ್ ಮಾಡಿದ್ಮೇಲೆ ಅವನ ಮುಖ ನೋಡಿದ್ಲು. ಅಮರ್ ಕನ್ಫ್ಯೂಸಲ್ಲೇ ಇದ್ದ. ಅವಳಿಗದು ತಿಳಿಲಿಲ್ಲ. ಹಿಂದೆ ತಿರುಗಿ ನಿಂತ್ಕೊಂಡ್ಲು. ಆಗ ಅವನ ಫೋನ್ಗೆ ವಾಟ್ಸಪ್ ಗ್ರೂಪಲ್ಲಿ ಮೆಸೇಜ್ ಬಂದಿತ್ತು. ಅದನ್ನು ನೋಡಿ ಅಮರ್ ಮತ್ತೆ ಅಪ್ಸೆಟ್ ಆದ. ಕವಿತಾ ಅವನಿಗೆ ಬೆನ್ನು ಹಾಕಿ ಬಾಲು I love you ಅಂತ ಹೇಳಿದ್ಲು. ನಿಜಕ್ಕೂ ಅಮರ್ಗೆ ಏನಾಗಿದೆ? ಅವನು ಯಾರ ಕಾಲ್ ಮತ್ತು ಮೆಸೇಜ್ ನೋಡಿ ಅಪ್ಸೆಟ್ ಆಗಿದ್ದಾನೆ? ಕವಿತಾನ ಅವನು ಒಪ್ಕೋತಾನ? Episode fifty four heart break. Kavitha ಬಾಲುಗೆ phone ಮಾಡಿ ಬರೋದಕ್ಕೆ ಹೇಳಿ ಅವನಿಗೆ ಬೆನ್ನು ಹಾಕಿ ನಿಂತಿದ್ಲು. ಅಮರ್ ಕವಿತಾ ಅಂತ ಅವನ ಕಡೆ ತಿರುಗಿಸ್ಕೊಂಡ. ಅವಳು ಹೀಲ್ ಸ್ಲಿಪ್ಪರ್ ಹಾಕಿದ್ರಿಂದ ಅಮರ್ ಹೈಟಿಗಿದ್ಲು. ಅವನು ತಿರುಗಿಸಿದ ತಕ್ಷಣ ಅಮರ್ಗೆ ಹತ್ರ ಆಗಿ ಅವಳ ಲಿಪ್ಸನ್ನು ಅಮರ್ ತುಟಿಗೆ ತಾಕ್ಸಿದ್ಲು. ಅವನಿಗೆ ಡೀಪ್ ಕಿಸ್ ಮಾಡ್ತಿದ್ಲು. ಇದನ್ನ ನೋಡಿ ಅಮರ್ ಕೂಡ ಶಾಕ್ ಆಗಿದ್ದ. ಕವಿತಾ ಎರಡು ನಿಮಿಷ ಕಿಸ್ ಮಾಡಿದ್ಮೇಲೆ ಅವನ ಮುಖ ನೋಡಿದ್ಲು. ಅಮರ್ ಕನ್ಫ್ಯೂಸಲ್ಲೇ ಇದ್ದ. ಅವಳಿಗದು ತಿಳಿಲಿಲ್ಲ. ಹಿಂದೆ ತಿರುಗಿ ನಿಂತ್ಕೊಂಡ್ಲು. ಆಗ ಅವನ ಫೋನ್ಗೆ ವಾಟ್ಸಪ್ ಗ್ರೂಪಲ್ಲಿ ಮೆಸೇಜ್ ಬಂದಿತ್ತು. ಅದನ್ನ ನೋಡಿ ಅಮರ್ ಮತ್ತೆ ಅಪ್ಸೆಟ್ ಆದ. ಕವಿತಾ ಅವನಿಗೆ ಬೆನ್ನು ಹಾಕಿ ಬಾಲು I love you ಅಂತ ಹೇಳಿದ್ಲು. ಇದನ್ನು ಕೇಳಿ ಅಮರ್ಗೆ ಸಿಡ್ಲೆ ಬಡ್ದಂತಾಯ್ತು. ಅವನಿಗೆ ಕಣ್ಣಲ್ಲಿ ನೀರು ಬಂದಿತ್ತು. ಕವಿತಾ ಅವನ ಕಡೆ ನೋಡೋದಕ್ಕೆ ಭಯ ಆಗಿ, ಬಾಲು ನೀನಂದರೆ ನನಗೆ ತುಂಬ ಇಷ್ಟ, ಯಾಕೆ ಅಂತ ಗೊತ್ತಿಲ್ಲ ಬಾಲು, ನಿನ್ನ ಜೊತೆಗಿನ ಕ್ಷಣಗಳು ತುಂಬ ಅಂದರೆ ತುಂಬಾ ಮೆಮೊರೇಬಲ್ ಆಗಿದೆ ಅಂತ ಹೇಳ್ತಾ ಇದ್ಲು. ಅಮರ್ಗೆ ಅಟ್ಕತ್ರಿಯಲ್ಲಿ ಸಿಕ್ಕ ಹಾಗಾಗಿತ್ತು. ಅವನು ತನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು, ಕವಿತಾ ಸಾಕು ನಿಲ್ಲಿಸು, ನನಗೆ ನಿನ್ನ ಮೇಲೆ ಆ ರೀತಿ ಯಾವುದೇ ಫೀಲಿಂಗ್ಸ್ ಇಲ್ಲ, ನೀನು ಇಟ್ಕೋಬೇಡ, ನಾವು ಫ್ರೆಂಡ್ಸ್ ಅಷ್ಟೇ, ಅಷ್ಟೇ ಇರೋಣ, ಏನಾದರೂ ತಪ್ಪು ಮಾತಾಡಿದರೆ ಕ್ಷಮಿಸು ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ. ಕವಿತಾ ಅಮರ್ ಮಾತೆಲ್ಲ ಕೇಳಿ, ಬಾಲು ನಾನು ಏನು ಮಾಡಿದೆ ಅಂತ ಕೆಳಗೆ ಕುಸ್ಕೊಂಡ್ಬಿಟ್ಲು. ಇದನ್ನು ಕೇಳಿ ಅಮರ್ಗೆ ಸಿಡ್ಲೆ ಬಡ್ದಂತಾಯ್ತು.
ಅವನಿಗೆ ಕಣ್ಣಲ್ಲಿ ನೀರು ಬಂದಿತ್ತು. ಕವಿತಾ ಅವನ ಬಾಲುಗೆ, ನಾನು ಇಷ್ಟ ಇಲ್ವಾ, ನನಗೆ ನೀನು ಇಷ್ಟ ಆಗಿದ್ರು ನಿನಗೆ ನಾನು ಇಷ್ಟ ಆಗಬೇಕು ಅಂತ ಏನೂ ಇರಲಿಲ್ಲ ಅಲ್ವಾ, ಎಲ್ಲ ನಂದೇ ತಪ್ಪು, ನಾನು ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಂಡು ಮುಂದುವರಿಬೇಕಿತ್ತು, ಆದರೆ ನಾನು ನಿನ್ನ ಫೀಲಿಂಗ್ಸ್ ಬಗ್ಗೆ ಥಿಂಕ್ ಮಾಡಿದೆ, ನನ್ನ ದೃಷ್ಟಿಯಲ್ಲಿ ಯೋಚನೆ ಮಾಡಿದೆ, ಸಾರಿ ಬಾಲು, ನಿನ್ನ ಫ್ರೆಂಡ್ಶಿಪ್ ಕೂಡ ನನ್ನಿಂದ ಉಳಿಸ್ಕೊಳ್ಳೋಕ್ಕಾಗಿಲ್ಲ ಅಂತ ಕೆಳಗೆ ಕೂತು ಅಳೋದಕ್ಕೆ ಶುರು ಮಾಡಿದ್ಲು. ನೋ ಕವಿತಾ, ನೀನು ವೀಕ್ ಅಲ್ಲ, ಸಾಕು ಎದೇಳು ಮೇಲೆ. ಬಾಲು ಅವ್ನ ಡಿಸಿಷನ್ ಹೇಳಿದ್ದಾನೆ, ನೀನು ಪ್ರೀತಿ ಮಾಡ್ತಿದ್ದೀನಿ, ಮುಂದೇನು ಮಾಡ್ತೀನಿ, ಬಾಲು ನನ್ನ ಪ್ರೀತಿ ಮಾಡಲಿ ಮಾಡದೇ ಇರಲಿ, ನಾನು ಯಾವಾಗಲೂ ಮಾಡ್ತೀನಿ, ಆದರೆ ನನ್ನ ಪ್ರೀತಿನ ನಿನ್ನ ಮುಂದೆ ಯಾವತ್ತೂ ಹೇಳ್ಕೊಳ್ಳೋದಿಲ್ಲ ಅಂತ ಮನಸ್ಸಲ್ಲಿ ಗಟ್ಟಿಯಾಗಿ ನಿರ್ಧಾರ ಮಾಡಿದ್ಲು. ಕವಿತಾ ಕಣ್ಣಲ್ಲಿ ಕಣ್ಣೀರು ನಾನ್ ಸ್ಟಾಪಾಗಿ ಸುರಿತಾ ಇತ್ತು. ಅವಳಿಗೆಲ್ಲ ಮಂಜ ಕಾಣ್ತಾ ಇತ್ತು. ಮೇಲೆ ಎದ್ದೇಳೋದಕ್ಕೂ ಪ್ರಯತ್ನ ಮಾಡಿದ್ಲು, ಆದರೆ ಅವಳಿಗೆ ತನ್ನ ಕಾಲಿನಲ್ಲಿ ಶಕ್ತಿನೇ ಇಲ್ಲ ಅನ್ನೋ ಹಾಗೆ ಮೇಲೆದ್ದು ನಿಲ್ಲೋದಕ್ಕೆ ಆಗಲಿಲ್ಲ. ಅವಳು ಹೇಳೋದಕ್ಕಾಗದೆ ಅಲ್ಲೇ ಕುತ್ಕೊಂಡ್ಬಿಟ್ಲು. ಅಲ್ಲಿಗೆ ಯಾರೋ ಒಂದಷ್ಟು ಹುಡುಗರು ಹಿಂದೆ ಕಡೆ ನಡ್ಕೊಂಡು ಸ್ಮೋಕ್ ಮಾಡ್ಕೊಂಡು ಬರ್ತಿದ್ರು. ಅಲ್ಲಿ ಗುಂಪಿನಲ್ಲೊಬ್ಬ ಹುಡುಗ, ಲೋ ಅಲ್ಲಿ ನೋಡ್ರು, ಯಾರೋ ಹುಡುಗಿ ಕುತ್ಕೊಂಡು ಅಳ್ತಿದ್ದಾಳೆ ಅಂತ ಹೇಳ್ದ. ಆಗ ಒಬ್ಬ, ಹೌದು ಮಗ, ಹಿಂದೆಯಿಂದಾನೇ ಇಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ ಅಂತ ಹೇಳ್ದ. ಆಗ ಇನ್ನೂ ಒಬ್ಬ ಹುಡುಗ, ಇಲ್ಲಿ ನಿಂತು ಮಾತಾಡಿದ್ರೆ ಏನು ಯೂಸು, ಅಲ್ಲಿಗೆ ಹೋಗಿ ಮಾತಾಡ್ಸೋಣ ಅಂತ ಹೇಳಿ ಕವಿತಾ ಕಡೆ ಹೊರಟ. ಕವಿತಾ ಕೆಳಗೆ ಕುತ್ಕೊಂಡು ನಾನ್ ಸ್ಟಾಪ್ ಆಗಿ ಕಣ್ಣೀರು ಸುರಿಸ್ತಾ ಇದ್ಲು. ಅವಳಿಗೆ ಬಾಲು ಹೇಳಿದ, ಕವಿತಾ ಸಾಕು ನಿಲ್ಸು, ನನಗೆ ನಿನ್ನ ಮೇಲೆ ಆ ರೀತಿ ಯಾವುದೇ ಫೀಲಿಂಗ್ಸ್ ಇಲ್ಲ, ನೀನು ಇಟ್ಕೋಬೇಡ, ನಾವು ಫ್ರೆಂಡ್ ಅಷ್ಟೆ. ಆ ಮಾತು ನೆನಪಿಸ್ಕೊಂಡು ಅಳ್ತಾ ಇದ್ಲು. ಅವಳ ಹತ್ರ ಬಂದ ಹುಡುಗರು ಟೀಮ್ ಅವಳ ಸುತ್ತ ಕುತ್ಕೊಂಡ್ರು. ಐದು ಜನ ಹುಡುಗರು ಅವಳ ಸುತ್ತ ಕವರ್ ಆಗಿದ್ರು. ಆದರೆ ಕವಿತಾ ಅವ್ರ ಕಡೆ ಗಮನ ಕೊಟ್ಟಿರಲಿಲ್ಲ. ಒಬ್ಬ ಅವಳ ಮುಂದೆ ಕುತ್ಕೊಂಡಿದ್ದವನು, ಲೋ ಅಳ್ತಿದ್ದಾಳೆ ಕಣೋ ಪಾಪ ಅಂತ ಹೇಳ್ದ. ಆಗ ಇನ್ನ ಒಬ್ಬ, ಏನಾಯ್ತು ಕೇಳು ಅಂತ ಹೇಳ್ದ. ಆಗ, ಏಯ್ ಹುಡುಗಿ ಯಾಕೆ ಅಳ್ತಿದ್ಯಾ, ಏನಾಯ್ತು ಅಂತ ಕೇಳ್ದ. ಆ ಕವಿತಾ ತನ್ನ ಸುತ್ತ ಇರೋರನ್ನು ಗಮನಿಸಿದ್ಲು. ಯಾರು ನೀವು, ಯಾಕೆ ಹೀಗೆ ನನ್ನ ಸುತ್ತ ಕುತ್ಕೊಂಡಿದ್ದೀರಾ ಅಂತ ಹೇಳಿದ್ಲು. ಅವಳ ಮುಂದೆ ಇದ್ದವನು, ಯಾವುದೋ ಹುಡುಗಿ ಅಳ್ತಾ ಇದೆ, ಏನು ಕಷ್ಟ ಅಂತ ಕೇಳೋದಕ್ಕೆ ಬಂದ್ವಿ, ಏನಾಯಿತು ಮೇಡಮ್ ಅಂತ ಕೇಳ್ದ. ಅದಕ್ಕೆ ಕವಿತಾ ದುಃಖದಿಂದ, ನಾನೊಬ್ಬ ಹುಡುಗನಿಗೆ ಪ್ರಪೋಸ್ ಮಾಡಿದೆ, ಆದರೆ ಅವನು ನಾನು ಬೇಡ ಅಂತ ಹೇಳ್ದ, ಅದಕ್ಕೆ ಅಂತ ಹೇಳಿ ಮತ್ತೆ ಅಳೋದಕ್ಕೆ ಶುರು ಮಾಡಿದ್ಲು. ಮುಂದೆ ಇದ್ದ ಹುಡುಗನಿಗೆ ಕವಿತಾ ನೋಡಿ ಪಾಪ ಅನಿಸ್ತು. ಆದರೆ ಅವನ ಜೊತೆ ಇದ್ದ ನಾಲ್ಕು ಜನಕ್ಕೂ ಕವಿತಾ ಬ್ಯೂಟಿ ಮೇಲೆ ಕಣ್ಬಿತ್ತು. ಆ ಕವಿತಾ ಮುಂದೆ ಕೂತಿದ್ದವನು, ಅದಕ್ಕೆ ಇಲ್ಲಿ ಎಲ್ಲ ಕುತ್ಕೊಂಡು ಅಳ್ತಾರ, ಹೋಗಿ ಮನೆಗೆ ಅಂತ ಹೇಳ್ದ. ಕವಿತಾ ಏನೂ ರಿಯಾಕ್ಟ್ ಮಾಡಲಿಲ್ಲ. ಕವಿತಾ ಹಿಂದೆ ಇದ್ದ ಒಬ್ಬ ಹುಡುಗ ಅವಳನ್ನು ತಿನ್ನೋ ಹಾಗೆ ನೋಡ್ತಾ, ಅವಳ ಕೂದಲ ಮೇಲೆ ಕೈಯಾಡಿಸ್ತಾ ಹಾಗೆ ಸೊಂಟದವರೆಗೂ ತಂದು, ಮೇಡಮ್ ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋತೀರಾ, ಬಿಡಿ, ಅವನಿಲ್ಲ ಅಂದರೆ ಬೇಡ, ನಿಮ್ಮ ಹತ್ರ ನಿಮ್ಮ ಥರ ಹುಡುಗಿ ಪಡೆಯೋಕೆ ಪುಣ್ಯ ಮಾಡಿರಬೇಕು ಅಂತ ಹೇಳ್ದ.
ಆ ಕವಿತಾಗ್ ಫೀಲ್ ಆಯಿತು, ಅವಳ ಎಮೋಷನ್ಗಳ ನಡುವೆ ತಾನಿರೋ ಜಾಗನೂ ಮರ್ತಿದ್ದೀನಿ. ಆಗೋಳು ಏನು ಅಂತ ಮೇಲೆ ಹೇಳೋದಕ್ಕೆ ಹೋದ್ಲು. ಇನ್ನೂ ಒಬ್ಬ ಅವಳ ನೈಸ್ ವೈಟ್ ಕೈಯನ್ನು ಹಿಡಿದು, ಅರೆ ಬ್ಯೂಟಿ ಎಲ್ಲಿ ಹೋಗ್ತಿದ್ಯಾ ನಮ್ಮನ್ನು ಬಿಟ್ಟು ಅಂತ ಕೆಳಗೆ ಇಳಿದು ಕೂರಿಸ್ದ. ಮತ್ತೆ ಒಬ್ಬ, ಏಯ್ ಯಾಕೋ ಅವಳಿಗೆ ಹಿಂಸೆ ಕೊಡ್ತಿದ್ದೀರಾ ಅಂತ ಅವಳ ಮುಖ ತನ್ನ ಕಡೆ ತಿರುಗಿಸ್ಕೊಂಡು ಅವಳ ಕೆಂಪು ತುಟಿ ನೋಡ್ತಾ, ಏನೇ ಇದ್ರೂ ನಿಧಾನವಾಗಿ ಹೇಳಬೇಕು, ಇಲ್ಲ ಈ ಗಿಳಿ ಭಯ ಪಡುತ್ತೆ ಅಂತ ಹೇಳಿ, ನೋಡು ಚಿನ್ನ, ಅವನು ಯಾವನೋ ವೇಸ್ಟ್ ನನ್ನ ಮಗ, ನಿನ್ನ ಬೇಡ ಅಂತ ಹೇಳಿ ಹೋಗಿದ್ದಾನೆ, ಆದರೆ ನಾನು ಆ ರೀತಿ ಅಲ್ಲ, ನಿನ್ನ ಎಲ್ಲ ವಿಶಸ್ ಫುಲ್ಫಿಲ್ ಮಾಡ್ತೀನಿ, ನನಗೆ ಒಂದು ಚಾನ್ಸ್ ಕೊಡು, I love you beauty ಅಂತ ಹೇಳ್ದ. ಆದರೆ ಕವಿತಾ ಮುಂದೆ ಇದ್ದ ಹುಡುಗ, ಏಯ್ ಸಾಕು ಬಿಡಿ, ನಡೀರಿ ಹೋಗೋಣ ಮೇಡಮ್, ನೀವು ಮನೆಗೆ ಹೋಗಿ ಅಂತ ಮೇಲೆದ್ದ. ಹೀನಾ, ಅಮ್ಮ ಕವಿತಾ ಎಲ್ಲಿ ಹೋದ್ಲು, ಕಾಣಿಸ್ತಾ ಇಲ್ಲ, ಫೋನ್ ಕೂಡ ತೆಗಿತಿಲ್ಲ ಅಂತ ಕೇಳಿದ್ಲು. ಆಗ ಸವಿತಾ, ಈಗ ಸ್ವಲ್ಪ ಟೈಮ್ ಇದ್ಲು, ದೇವಸ್ಥಾನ ನೋಡ್ತಾ ಇರಬೇಕು, ಬರ್ತಾಳೆ ಬಿಡು ಅಂತ ಹೇಳಿದ್ರು. ಈ ಮಾತು ಬಾಲು ಕೇಳಿ ವಾಟ್ ಅಂತ ದೇವಸ್ಥಾನದ ಹಿಂದಿನ ರೋಡ್ ಕಡೆ ನಡೆದ. ಹೀನಾಗೆ ಸೀರೆ ಕೊಡೋದಕ್ಕೆ ವನಜ ರೆಡಿ ಮಾಡ್ತಿದ್ಲು. ಇನ್ನು ಕವಿತಾನ ಮನೆಗೆ ಹೋಗು ಅಂತ ಹೇಳಿದ್ದ ಹುಡುಗನ್ನ ಇಬ್ರು ಹುಡುಗರು ಇಟ್ಕೊಂಡು, ಏಯ್ ಸಾಕು ಸುಮ್ಮನೆ ಇರೋ, ಇಷ್ಟು ಚೆನ್ನಾಗಿರೋ ಬ್ಯೂಟಿನ ಮನೆಗೆ ಹೋಗು ಅಂತ್ಯಾ ಅಂತ ಹೇಳಿದ್ರು. ಆ ಹುಡುಗ, ಏಯ್ ಸಾಕು ಸುಮ್ಮನೆ ಇರಿ, ಪಾಪ ಆ ಹುಡುಗಿ ತುಂಬ ದುಃಖದಲ್ಲಿದ್ದಾಳೆ ಅಂತ ಹೇಳ್ದ. ಒಬ್ಬ, ಹೇಯ್ ಅವ್ನು ಹಿಡ್ಕೊಂಡು ಹೋಗ್ರಿ ಆ ಕಡೆ ಇವನನ್ನ ಅಂತ ಹೇಳಿ ಕವಿತಾ ಹತ್ರ ಬಂದ. ಅವಳು ತುಟಿ ಹಿಡ್ಕೊಂಡು, ಹೇಯ್ ಎಷ್ಟು ಚೆನ್ನಾಗಿದ್ಯಾ, ಅವನು ಬೇಡ ನಾನಿದ್ದೀನಿ ಅಲ್ಲ, ನಾನು ನಿನ್ನ ಬಾಯ್ ಫ್ರೆಂಡ್ ಆಗ್ತೀನಿ, ಲೈಫಲ್ಲಿ ಯಾರೂ ಕೊಡದೇ ಇರೋಷ್ಟು ಖುಷಿ ಕೊಡ್ತೀನಿ, ನನ್ನ ಅಕ್ಸೆಪ್ಟ್ ಮಾಡು ಬೇಬಿ ಅಂತ ಹೇಳ್ದ. ನಿನಗೆ ನಾನು ಬೇಜಾರಾದರೆ ಇವಳು ಕೂಡ ಇದ್ದಾರೆ, ಯೋಚನೆ ಮಾಡು ಅಂತ ಹೇಳಿದ್ರು. ಕವಿತಾ ಕೋಪ ಏರ್ತಿತ್ತು, ಆದರೆ ಅವಳು ಸುಮ್ಮನೆ ನಿಂತ್ಕೊಂಡಿದ್ಲು. ಅವಳಿಗೆ ಬಾಲು ಮಾತುಗಳೇ ನೆನಪಿಗೆ ಬರ್ತಾಯಿತ್ತು. ಅವನು ಅಷ್ಟಕ್ಕೆ ಸುಮ್ಮನೆ ಆಗದೆ ಕವಿತಾ ತುಟಿಗೆ ಕಿಸ್ ಮಾಡೋದಕ್ಕೆ ಹೋದ. ಕವಿತಾ ಕೋಪದಿಂದ ಅವನ ಹಿಂದೆ ತಳ್ಳಿ ಕೆನ್ನೆಗೆ ಜೋರಾಗಿ ಹೊಡೆದ್ಲು. ಆ ಹುಡುಗ ಆ ಏಟಿಗೆ ಕೆಳಗೆ ಬಿದ್ದ. ಇನ್ನೂ ಒಬ್ಬ ಹುಡುಗ ಅವಳನ್ನು ಹಿಡ್ಕೊಳ್ಳೋದಕ್ಕೆ ಬಂದ. ಅವನ ಕಾಲಿಗೊದ್ದು ಕೆಳಗೆ ಬೀಳ್ಸಿದ್ಲು. ಇನ್ನೊಬ್ರು ಹುಡುಗರು ಕವಿತಾ ಕಡೆ ಬಂದರು. ಅಷ್ಟರಲ್ಲಿ ಕೆಳಗೆ ಬಿದ್ದು ಇದ್ದವಳು ಮೇಲೆದ್ರು. ಕವಿತಾ ವಿಷಯ ಕಡೆ ಅವರು ಏನಾದರೂ ಮಾಡಬಹುದು ಎಂಬ ಸೆಲ್ಫ್ ಡಿಫೆನ್ಸ್ ಕಲ್ತ್ಕೊಂಡಿದ್ಲು. ನಾಲ್ಕು ಜನ ಕವಿತಾ ಕಡೆ ಅಟ್ಯಾಕ್ ಮಾಡಿದ್ರು. ಇನ್ನ ಒಬ್ಬ ಹುಡುಗ, ಹೇಯ್ ಬಿಟ್ರು ಅವಳನ್ನ ಪಾಪ ಅಂತ ಓಡ್ ಬರ್ತಿದ್ದ. ಆದರೆ ಕವಿತಾ ಅವರನ್ನು ತನ್ನ ಬಳಿ ಇರೋ ಎಲ್ಲ ಸ್ಕಿಲ್ಸ್ ಯೂಸ್ ಮಾಡಿ ಕೆಳಗೆ ಬೀಳಿಸಿದ್ಲು. ವಾರ್ನಿಂಗ್ ಮಾಡಿ ಅಲ್ಲಿಂದ ಹೊರಟ್ಲು. ಆದರೆ ನೆಕ್ಸ್ಟ್ ಸೆಕೆಂಡ್ ಅವಳಿಗೆ ಹೆಜ್ಜೆ ಹಾಕೋದಕ್ಕೆ ಆಗಲಿಲ್ಲ. ಅವಳಿಗೆ ದೇಹ ಎಲ್ಲ ಭಾರ ಆದಂತೆ ಆಗಿ ತಲೆ ಸುತ್ತಿ ಕೆಳಗೆ ಬೀಳುವಂತ ಆದ್ಲು. ಕವಿತಾಗ ಏನಾಯಿತು? ಅಮರ್ ಕವಿತಾನ ಕಾಪಾಡ್ತಾನಾ? ಅಮರ್ ಕವಿತಾ ಪ್ರೀತಿನ ಯಾಕೆ ಒಪ್ಕೊಳ್ತಾ ಇಲ್ಲ? ಅವನಿಗೆ ಬರ್ತಾ ಇರೋ ಕಾಲ್ಸ್, ಮೆಸೇಜ್, ಅವ್ನು ಇರೋ ಟೆನ್ಷನ್ ಏನಾಗಿದೆ ಅವನಿಗೆ? ಇದನ್ನೆಲ್ಲ ತಿಳ್ಕೊಳ್ಳೋಣ ನೆಕ್ಸ್ಟ್ ಎಪಿಸೋಡಲ್ಲಿ. ಅಲ್ಲಿ ತನಕ ಕೇಳ್ತಾ ಇರಿ ಪ್ರೀತಿ, ಲವ್, ಪ್ಯಾರ್ ಇನ್ Nimmu Vlogs. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. Love you all, bye.